ಬಹಳ ಸಮಸ್ಯೆಗಳಿದ್ದವು ಕುಟುಂಬದಲ್ಲಿ, ನಾನಾ ರೀತಿ ಸಮಸ್ಯೆಗಳು, ಕಲಹಗಳು ಮತ್ತು ಹೊಡೆದಾಟ, ಕೋರ್ಟು, ಇದೇ ರೀತಿ ಸುಮಾರು ವರ್ಷಗಳಿಂದ, ಸುಮಾರು 16 ವರ್ಷದಿಂದ ನಾನು ಕಷ್ಟನ ಅನುಭವಿಸ್ಕೊಂಡೇ ಬಂದೆ. ತಾಯಿ ಹತ್ರ ಬೇಡ್ಕೊಂಡು ಸುಮಾರು ಒಂದು 15 ದಿವಸ, ಒಂದು ತಿಂಗಳೊಳಗಡೆ ಆಗಿ ಎಲ್ಲವೂ ಕೂಡ ಒಂದೊಂದೇ ಒಂದೊಂದೇ ಸಮಸ್ಯೆಗಳು ಬಗೆಹರಿತಾ ಬಂತು.
ಎಲ್ಲೆಲ್ಲೂ ಕಾಳಿ ಮಹಿಮೆ, ಕಾಳಿ ಕಬ್ಬಾಳಿ ಮಹಿಮೆ, ಎಲ್ಲೆಲ್ಲೂ ಕಾಳಿ ಮಹಿಮೆ.
ವೀಕ್ಷಕರೇ, Karnataka ದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು ಮಾಡಬಾಳು ಹೋಬಳಿ ಅರಳಕುಪ್ಪೆ ಗ್ರಾಮದಲ್ಲಿರುವ ಶ್ರೀ ಮಹಾಕಾಳಿ ಕಬ್ಬಾಳಮ್ಮ ದೇವಿ ಹಾಗೂ ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಸ್ಥಾನ.
ಎಲ್ಲೆಲ್ಲೂ ಕಾಳಿ ಮಹಿಮೆ, ಕಾಳಿ ಕಬ್ಬಾಳಿ ಮಹಿಮೆ, ಎಲ್ಲೆಲ್ಲೂ ಕಾಳಿ ಮಹಿಮೆ.
ವೀಕ್ಷಕರೇ, ಕೇವಲ 9 ದಿನಗಳಲ್ಲಿ ಭಕ್ತರ ಸರ್ವ ಕಷ್ಟಗಳನ್ನು ಸಂಪೂರ್ಣವಾಗಿ ಪರಿಹಾರ ಮಾಡುತ್ತಿರುವ ದೇವಸ್ಥಾನ ಶ್ರೀ ಮಹಾಕಾಳಿ ಕಬ್ಬಾಳಮ್ಮ ದೇವಿ ಹಾಗೂ ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಸ್ಥಾನ.
ನಮ್ಮ ಹೆಸರು ಸಂತೋಷ್ ಅಂತ ಅಂದ್ಬಿಟ್ಟು, ನಾವು ಇಪ್ಪಾಡಿ ಗ್ರಾಮ, ಇಲ್ಲೇ ಹುಲಿಯೂರುದುರ್ಗ ಹೋಬಳಿ, ಹುತ್ರಿದುರ್ಗ ಹೋಬಳಿಯಿಂದ ಬಂದು ನಾವು YouTube ಚಾನಲ್ ನೋಡಿ ಈ ಕ್ಷೇತ್ರಕ್ಕೆ ಹೋಗಬೇಕು ಅಂತ ಅನ್ನಿಸ್ತು. ಅದಾದ ನಂತರ ನಾವು ನಮ್ಮಲ್ಲಿ ಬಹಳ ಸಮಸ್ಯೆಗಳಿದ್ದವು ಕುಟುಂಬದಲ್ಲಿ, ನಾನಾ ರೀತಿ ಸಮಸ್ಯೆಗಳು, ಕಲಹಗಳು ಮತ್ತು ಹೊಡೆದಾಟ, ಕೋರ್ಟು, ಇದೇ ರೀತಿ ಸುಮಾರು ವರ್ಷಗಳಿಂದ, ಸುಮಾರು 16 ವರ್ಷದಿಂದ ನಾನು ಕಷ್ಟನ ಅನುಭವಿಸ್ಕೊಂಡೇ ಬಂದೆ. ಈ ಕಷ್ಟ ಯಾವಾಗ ದೂರ ಆಗ್ತದೋ ಅಂತ ಅಂದ್ಕೊಂಡು ಯೋಚನೆ ಮಾಡಿಕೊಂಡು ನಾನು ಫೋನಲ್ಲಿ ನೋಡಬೇಕಾದ್ರೆ ಈ ಕ್ಷೇತ್ರದ ಬಗ್ಗೆ ನನಗೆ ಅರಿವು ಮೂಡ್ತು. ಆಗ ನಾನು ಈ ಕ್ಷೇತ್ರಕ್ಕೆ ಬಂದು ತಾಯಿ ಹತ್ರ ಬೇಡಿಕೊಂಡು ಸುಮಾರು ಒಂದು 15 ದಿವಸ, ಒಂದು ತಿಂಗಳೊಳಗಡೆ ಆಗಿ ನನಗೆ ಒಂದು ಸ್ವಲ್ಪ ರಿಲೀಫ್ ಸಿಕ್ತು. ಅಂದರೆ ನನಗೆ ಒಂದು ಕೋರ್ಟಿನ ವಿಚಾರವಾಗಲಿ, ಮತ್ತು ಮನೆಯಲ್ಲಿ ಕಲಹ ಸಮಸ್ಯೆಗಳು, ಮತ್ತು ನಮ್ಮ ತೋಟದ ದೇವಸ್ಥಾನದ ವಿಚಾರವಾಗಿ ಎಲ್ಲವೂ ಕೂಡ ಒಂದೊಂದೇ ಒಂದೊಂದೇ ಸಮಸ್ಯೆಗಳು ಬಗೆಹರಿತಾ ಬಂತು. ಆದ್ದರಿಂದ ನಾನು ಈ ತಾಯಿ ಬಗ್ಗೆ ದೀರ್ಘಕಾಲವಾಗಿ ಯೋಚನೆ ಮಾಡಿದಾಗ ಒಂದು ಸ್ವಲ್ಪ ಇಲ್ಲಿ ಭಾಳ ಶಕ್ತಿ ಇದೆ, ತಾಯಿ ಭಾಳ ಪವರ್ಫುಲ್ ಆಗೈತೆ ಅಂದ್ಬಿಟ್ಟು ತಿಳ್ಕೊಂಡು ನಾನು ಈಗ ಸುಮಾರು 2 ತಿಂಗಳಿಂದನೂ ಕೂಡ ನಾನು ಈ ಕ್ಷೇತ್ರಕ್ಕೆ ಬರ್ತಾಯಿದ್ದೀನಿ. ನನಗೆ ಎಲ್ಲ ರೀತಿಯಲ್ಲೂ ಸಹ ಒಳ್ಳೆಯದಾಗಿದೆ ಇಲ್ಲಿ.
ಈ ಅಮ್ಮನ ಪವರು ತುಂಬ ಇದೆ. ಏಕೆಂದರೆ ನಮಗೆ ಚೌಡಿ ಪ್ರಯೋಗ ಅಂತ ಆಗಿತ್ತು, ಅದು ನನಗೆ ಗೊತ್ತಾಗಿರಲಿಲ್ಲ. ಆದರೆ ಈ ಸನ್ನಿಧಾನಕ್ಕೆ ಬಂದಾದ ಮೇಲೆ ನನಗೆ ಅದ್ರ ಬಗ್ಗೆ ಗೊತ್ತಾಗಿದ್ದು. ಹಾಗಾಗಿ ಇಲ್ಲಿ ಬಂದ ಮೇಲೆ ಆ ಪ್ರಯೋಗ ಆಗಿದೆ, ಅದ್ರ ಬಗ್ಗೆ ಅದು ತಿಳ್ಕೊಂಡೆ, ಈಗ ಅದು ರಿಲೀಫ್ ಆಗಿದೆ ನನಗೆ. ಹಾಗಾಗಿ ಈ ತಾಯಿ ಪವರು ತುಂಬ ಇದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಬರೋಂಥ ಭಕ್ತರಿಗೆ ನಾನು ಹೇಳೋದೇನೆಂದರೆ, ಈ ತಾಯಿಯಲ್ಲಿರೋ ಶಕ್ತಿ ಏನು ಅಂದರೆ ಬಹಳ ಅದ್ಭುತವಾಗಿದೆ. ಬಂದಂಥ ಸಮಸ್ಯೆ, ನಮ್ಮಲ್ಲಿರೋಂಥ ಸಮಸ್ಯೆ ಏನೇ ಇದ್ದರೂ ಕೂಡ ತಾಯಿ ಕ್ಷಣಾರ್ಧದಲ್ಲಿ, ಇಲ್ಲ 9 ದಿನ, ಇಲ್ಲ 3 ದಿನ, ಇಲ್ಲ 1 ತಿಂಗಳು ಒಳಗಡೆ ಆಗಿ ಪ್ರತಿಯೊಂದು ಸಮಸ್ಯೆನೂ ಕೂಡ ಬಗೆಹರಿಸ್ತಾಳೆ ಅನ್ನೋ ನಂಬಿಕೆ ನನಗೂ ಐತೆ. ತಾವು ಕೂಡ ಅದೇ ನಂಬಿಕೆನ ಇಟ್ಕೊಂಡು ತಾಯಿ ಸನ್ನಿಧಾನಕ್ಕೆ ಬಂದು ಪೂಜೆ ಸಲ್ಲಿಸಿದ್ರೆ ಎಲ್ಲವೂ ಕೂಡ ಸುಸೂತ್ರವಾಗಿ ಬಗೆಹರಿತವೆ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ.
ನನ್ನ ಹೆಸರು ಮಮತಾ ಅಂತ, ಕುಲ್ಮೆಪಾಳ್ಯದಿಂದ ಬಂದಿದ್ದೀನಿ. ನಮ್ಮ ಮನೆಯವ್ರು ಕರ್ಕೊಂಬಂದರು. ಇಲ್ಲಿ ಒಳ್ಳೇದಾಗೈತೆ, ಇನ್ನೂ ಒಳ್ಳೇದಾಯ್ತದೆ ಅಂತ ಅಂದ್ಕೊಂಡಿದ್ದೀವಿ. ದೇವರು ಒಳ್ಳೇದು ಮಾಡ್ತಾಳೆ ತಾಯಿ ನಮ್ಮವ್ವ ಕಬ್ಬಾಳವ್ವ. ನಮ್ಗೆ ಅದೇ ಈ ಥರ ಇದೊಂದು ಯಾವ ದೇವಸ್ಥಾನ ಅಂತ ಗೊತ್ತಿರಲಿಲ್ಲ. ಇದು ತಾಯಿ ನಮ್ಮವ್ವನಿಂದ ಗೊತ್ತಾಗೈತೆ. ಅವರು ಐನೋರೆಲ್ಲ ಬಂದು ಇದು ಮಾಡ್ತೀನಿ ಅಂತ ಹೇಳವ್ರೆ. ಅದೇ ನಮ್ಮ ನಾವು ಚೌಡಿ ಇದು ಮಾಡಿಬಿಟ್ಟಿದ್ರು ನಮ್ಮ ಯಾರೋ ಇವ್ರು ನಮ್ಮ ಅಣ್ಣ ತಮ್ಮಂದಿರಲ್ಲಿಯ. ಈ ತಾಯಿ ನಮ್ಮವ್ವ ಇಲ್ಲಿಗೆ ಬಂದಾಗಿಂದ ಆಮೇಲೆ ಗೊತ್ತಾಗೈತೆ ಇಂಥವ್ರು ಅಂತ. ಅದೇ ಜಗಳ ಹೊಡ್ದಾಟ ಹಿಂಗೆ ಹಿಂಗೆ ನಾವು ಹಿಂಗೆ ಕಿತ್ತಾಡ್ಕೊಂಡು ಹೊಂಟೋಗಿವು. ಇವಾಗ ಗೊತ್ತಾಗಿರೋದು ಪರವಾಗಿಲ್ಲ, ನಮ್ಮ ಮನೆಯವ್ರು ನಗ್ನಗ್ತಾ ಇದ್ದೀವಿ. ಇನ್ನು ಮುಂದೆ ಒಳ್ಳೇದಾಯ್ತೈತೆ ಅಂತ ಅಂದ್ಕೊಂಡಿದ್ದೀವಿ. ಇವಾಗ ಪರವಾಗಿಲ್ಲ, ತಾಯಿ ನಮ್ಮವ್ವ ಇದು ಇಲ್ಲಿಗೆ ಸ್ಥಳಕ್ಕೆ ಬಂದಾಗಿಂದ ಪರವಾಗಿಲ್ಲ. ಅವ್ರು ಬಂದು ಇದು ಮಾಡ್ಬೋದು, ಒಳ್ಳೇದಾಯ್ತದೆ. ಒಟ್ಟಿನಲ್ಲಿ ಸ್ಥಳಕ್ಕೆ ಬಂದು ಇದು ಮಾಡಿದ್ರೆ ಒಳ್ಳೇದಾಯ್ತದೆ.
ನಮಸ್ಕಾರ, ನಮ್ಮ ಹೆಸರು ಸುಶೀಲಾ ಅಂತ ಹೇಳಿ. ನಾವು ದೊಡ್ಡಬಿದರ್ಕಲ್ಲು 8ನೇ ಮೈಲಿ ಇಂದ ಬಂದಿದ್ದು. ನಾನು ಇಲ್ಲಿಗೆ ಬಂದು ಯೂಟ್ಯೂಬಿಂದ ನಮ್ಮ ಮಗಳು ನೋಡಿದ್ದಿದ್ದನ್ನು. ಆಮೇಲೆ ನಮಗೇನೋ ಎಲ್ಲ ಕಡೆ ನೋಡ್ತಾಯಿದ್ವಿ, ಏನೋ ದೇವಸ್ಥಾನಕ್ಕೆ ಹೋದೆಲ್ಲ ಏನೋ ಸಮಸ್ಯೆಗಳು ಜಾಸ್ತಿ ಆಯ್ತಾಯಿತ್ತು. ಅವ್ರದ್ದು ಸ್ವಲ್ಪ ತುಂಬ ಸಮಸ್ಯೆ ಇತ್ತು ನಮ್ಮ ಮಗಳ ಬಗೆಗೆ. ನಾವು ಇಲ್ಲಿ ಫಸ್ಟ್ನೇ ವಾರ ಇವರು ಗುರುಗಳು ಮಾಡಿದ ಇದನ್ನೆಲ್ಲ ನೋಡ್ದೋ, ಯೂಟ್ಯೂಬಲ್ಲಿ ನೋಡಿ ನಾವೇ ಬಸ್ ಹಿಡ್ದು ಇಲ್ಲಿಗೆ ಬಂದ್ವಿ. ತುಂಬಾ ದೂರ ಅನಿಸುತ್ತು, ಆದ್ರೂ ಬಂದು ಅವತ್ತು ಬಂದು ಒಂದು ಸ್ವಲ್ಪ ನಮಗೆ ಸಮಸ್ಯೆ ಬಂದು ಹೋದ್ಮೇಲೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಆಯಿತು. ಗುರುಗಳು ಒಂದು ಎರಡು ಮಾತು ಏನೋ ಹೇಳಿದ್ರು, ಆಮೇಲೆ ಅದೇನೋ ಬರ್ಸಿ ನಮಗೆ ಎಲ್ಲ ಕಟ್ಟಿಸಿದ್ರು. ಆಮೇಲೆ ಇಲ್ಲಿಂದ ಬಂದು ಹೋದ್ಮೇಲೆ ನಮಗೆ ನಮ್ಮ ಅಳಿಯ ತುಂಬಾ ಪ್ರಾಬ್ಲಮ್ ಮಾಡಿಕೊಂಡು ಸಾಲದ ಬಗೆಗೆ ತುಂಬ ಸಮಸ್ಯೆ ಆಗಿತ್ತು. ಆಮೇಲೆ ಒಬ್ಬರು ಜಗಳಾಡೋರು ಯಾವಾಗಲೂ, ಅವ್ರದ್ದೇ ಒಂದು ನಮಗೆ ಮಕ್ಕಳು ಬೇರೆ ಇದ್ದವು ಚಿಕ್ಕವು, ತುಂಬ ಸಮಸ್ಯೆ ಇತ್ತು. ಏನೋ ಇಲ್ಲಿ ಬಂದು ಹೋದ್ವಿ, ಇಲ್ಲಿಗೆ ಎರಡನೇ ಮೂರನೇ ವಾರ ಬಂದಿದ್ದೀನಿ ಇಲ್ಲಿಗೆ. ಏನೋ ಬಂದು ಹೋದ್ಮೇಲೆ ಎರಡನೇ ವಾರಕ್ಕೆ ಫಸ್ಟ್ನೇ ವಾರಕ್ಕೆ ನಮಗೆಲ್ಲ ಒಂಥರ ಒಳ್ಳೇದಾಯ್ತು ಅದೇ ಅನ್ನಿಸ್ತು. ಮತ್ತು ಗುರುಗಳು ಯಾವ ರೀತಿ ಹೇಳಿದ್ರು ಆ ರೀತಿ ಒಂದು ಗಾಡಿ ಬೇರೆ ಸೀದಾಗಿ ಒಳಗಡೆ ನಿಂತಿತ್ತು ನಮ್ಮ ಅಳಿಯಂತೂ. ಅದೇನೋ 3 ರೂಪಾಯಿ ಗಾಡಿಗೆ ಇಡಿ ಅಂತ ಕೊಟ್ಟರು ಅವರು, ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಂಡು ಹೋಗಿ ಅಂತ. ಆ ದೇವ್ರಿಗೆ ಬಂದ ತಕ್ಷಣ ನನಗೇನೋ ಒಂಥರ ಸಮಾಧಾನ ಆಯಿತು. ಅದು ತೊಗೊಂಡೋಗಿಟ್ಟು ಮನೇಲೂ ಏನೋ ಒಂದು 13 ರೂಪಾಯಿ ಕಟ್ಟಿಡಿ ಅಂತಲೂ ಹೇಳಿದ್ರು. ಅಷ್ಟು ಮಾಡಿದ್ವಿ. ತುಂಬಾ ಒಂಥರ ಅವರು ಶಾಂತವಾಗಾದರು. ಈ ಸಾಲದವ್ರು ಅದೇ ಒಂದು ಸ್ವಲ್ಪ ಕಡಿಮೆ ಆಯಿತು. ಆದ್ರೂ ಮೂರನೇ ವಾರಕ್ಕೆ ನನಗೆ ಭಾರಿ ದೇವ್ರ ಹತ್ರ ನಂಬಿಕೆ ಬಂತು. ನನಗೆ ಇಲ್ಲಿಗೆ ಮೂರನೇ ಸರಿ ಬಂದಿದ್ದೀನಿ. ನನಗೆ ಅದ್ರ ಬಗ್ಗೆ ತುಂಬ ಶಕ್ತಿ ಇದೆ. ತಾಯಿ ನಮಗೆ ಅಷ್ಟು ಒಳ್ಳೇದು ಮಾಡಿದ್ದಾಳೆ. ಇನ್ನು ಮುಂದೆ ಏನೋ ಅವಳನ್ನ ಬರಬೇಕು ಇಲ್ಲಿಗೆ, ಚೆನ್ನಾಗಿ ನಾನು ನನ್ನ ಕಷ್ಟನ ಹೇಳ್ಕೊಂಡು ಅವಳ ಹತ್ರ ಪರಿಹಾರ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಇಲ್ಲಿವರೆಗೂ ನಮಗೆ ಆ ತಾಯಿಯಿಂದ ಏನೋ ಎಲ್ಲ ಕಡೆ ಹೋಗಿ ಬಂದ್ವಿ, ಏನೋ ನನಗೆ ಸಮಾಧಾನ ಅನಿಸ್ತಿಲ್ಲ. ಇಲ್ಲಿ ಬಂದ ಮೇಲೆ ಒಂದು ಸ್ವಲ್ಪ ಪರವಾಗಿಲ್ಲ. ಅವರು ನನ್ನ ಮಗಳು ಅಳಿಯನು ಚೆನ್ನಾಗಿದ್ದಾರೆ, ನಮ್ಮ ಮಕ್ಕಳಿಗೂ ಒಂದು ಸ್ವಲ್ಪ ಸಮಾಧಾನವಾಗಿ ಶಾಂತವಾಗಿದ್ದಾವೆ, ಮನೇಲೂ ಸ್ವಲ್ಪ ಸಮಾಧಾನವಾಗಿ ಶಾಂತವಾಗಿ ಒಳ್ಳೇದಾಗಿದೆ. ಆ ತಾಯಿ ಪವರು ತುಂಬಾ ಇದೆ ಅಂತ ನನಗೆ ಅನಿಸ್ತು. ಕಬ್ಬಾಳಮ್ಮನ ಪವರು ತುಂಬಾ ಇದೆ. ನಾವು ಬಂದ್ವಿ, ಏನೋ ನಮ್ಮ ಸ್ವಲ್ಪ ಸಮಸ್ಯೆಗಳೆಲ್ಲ ತುಂಬಾ ಬಗೆಹರಿದಿದೆ. ಮೂರನೇ ವಾರಕ್ಕೆ ನಮಗೆ ತಾಯಿ ಗುಣ ನಮಗೆ ಹೆಂಗೆ ಏನು ಅಂತ ನಮಗೆ ಗೊತ್ತಾಗಿದೆ. ನಮ್ಮ ಸಾಲ ಸಮಸ್ಯೆ ಸ್ವಲ್ಪ ಪರಿಹಾರ ಆಗಿದೆ. ಅವರು ಚೆನ್ನಾಗಿದ್ದಾರೆ. ನಮ್ಮ ಮಗಳು ಅಳಿಯ ಚೆನ್ನಾಗಿರ್ಬೇಕು ಅಂತ ನಾನು ಕೇಳ್ಕೊಂಡು ಬಂದಿದ್ದೆ, ಒಳ್ಳೇದಾಗಿದೆ. ಇನ್ನು ಮುಂದೆ ಆ ತಾಯಿಗೆ ಒಳ್ಳೇದು ಮಾಡಿಕೊಡ್ತಾಳೆ ಅನ್ನೋ ನಂಬಿಕೆ ನನಗಿದೆ. ಮಾಡಿಸ್ತು ಅವಳ ಪವರ್ ತುಂಬ ಚೆನ್ನಾಗಿದೆ. ಗಾಡಿ ನಮ್ಮ ಅಳಿಯಿಂದು ಸ್ವಲ್ಪ ಒಳಗಡೆ ಹಾಕಿ ಸಾಲದ್ದು ಅವರು ಲೋನೆಲ್ಲ ಕಟ್ಟಿರಲಿಲ್ಲ, ಹಂಗಾಗಿ ಗಾಡಿ ಒಳಗಡೆನೇ ಇತ್ತು. ಇವರೇನೋ ಗುರುಗಳು ಹೇಳಿ ಇದು ಮಾಡಿಸಿದ್ರು. ಇಲ್ಲಿ ಬಂದು ಹೋದ್ಮೇಲೆ ಗಾಡಿನ ಈಚೆಗೆ ತೊಗೊಂಡು ಬಂದರು. ಈಗ ಬಿಡಿಸ್ಕೊಂಡು ಓಡಿಸ್ತಾ ಇದ್ದಾರೆ. ಇವಾಗ ಸಾಲದ ಸಮಸ್ಯೆ ಸ್ವಲ್ಪ ತುಂಬಾ ಇತ್ತು, ಸ್ವಲ್ಪ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗಿದೆ ಇವಾಗ.
ನನ್ನ ಹೆಸರು ಚಿಕ್ಕತಿಮ್ಮಯ್ಯ. ನಾನು ಬಂದು ದೇವಸ್ಥಾನಕ್ಕೆ ಅಲ್ಲ 3 ವಾರ ಆಯಿತು. ರೇಷ್ಮೆಗೆ ಬೆಳೆ ಕೇಳಿದೆ, ರೇಷ್ಮೆ ಬೆಳೆ ಚೆನ್ನಾಗಾಯಿತು. ಆಮೇಲೆ ಈಗ ನಾವು ಬಾ ಅಂದರು ಬಂದಿದ್ದೀನಿ, ನೋಡಿದೆ, ಕೇಳಿದೆ, ದೇವರು ನಮಗೇನು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಇದ್ದೀನಪ್ಪ. ರೇಷ್ಮೆ ಬೆಳೆದು ಒಂದು 25,000 28,000 ಬರ್ತದೆ. ರೇಷ್ಮೆ ಬೆಳೆ ನನಗೆ ಚೆನ್ನಾಗಿ ಕೊಡಬೇಕು ದೇವರು. ಚೆನ್ನಾಗಿ ಕೊಟ್ಟರೆ ಬರ್ತೀವಿ, ಬಂದು ಒಯ್ತಾ ಇರ್ತೀವಿ. ಅದಕ್ಕೆ ನಮಗೆ ದೇವರು ಒಳ್ಳೇದು ಮಾಡಲಿ.
ವೀಕ್ಷಕರೇ, ನೀವು ಕೂಡ ಒಮ್ಮೆ ಶ್ರೀ ಮಹಾಕಾಳಿ ಕಬ್ಬಾಳಮ್ಮ ದೇವಿ ಹಾಗೂ ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ನಿಮ್ಮಲ್ಲಿ ಇರುವಂತಹ ಸರ್ವ ಕಷ್ಟಗಳನ್ನು ನಿವಾರಣೆ ಮಾಡಿಕೊಳ್ಳಿ ಹಾಗೂ ದೇವರ ಕೃಪೆಗೆ ಪಾತ್ರರಾಗಿ ಎಂದು tvkannada ವಾಹಿನಿಯ ಮುಖಾಂತರ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.